ಯಾರ ನೋಡಿರ ನನ್ನ ಕೂಸ ಸೋರಮ್ಮಳ ತಾಳ ತಗದ
ಕೋಸ ಸೊರಮಳ ತಾಳ ತಗದು ಮಗನ ದ್ಯಾಸ.
ಯಾರ ನೋಡಿರ ನನ್ನ ಕೂಸ
ನೋಡಿರ ನನ್ನ ಕೋಸ ಸೊರಮಳ ತಾಳ ತಗದು ಮಗನ ದ್ಯಾಸ.
ಸೂರಮ್ಮಳ ತಾಳ ತಗದ ಮಗ ಧ್ಯಾಸ.
ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಏ ಏ
ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಯಾರ ನೋಡಿರ ನನ್ನ ಕೂಸ ಸೂರಮ್ಮಳ ತಾಳ ತಗದ ಮಗನ್ ಧ್ಯಾಸ.
ನೋಡಿರ ನನ್ನ ಕೋಸ ಸೊರಮಳ ತಾಳ ತಗದು ಮಗನ ದ್ಯಾಸ.
ಯಾರ ನೋಡಿರ ನನ್ನ ಕೂಸ ಸೂರಮ್ಮಳ ತಾಳ ತಗದ ಧ್ಯಾಸ.
ಕೋಸ ಸೊರಮಳ ತಾಳ ತಗದು ಮಗನ ದ್ಯಾಸ.
ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಹೌದಾ?
ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ನಗರ ಪಟ್ಟಣದ ನಾರಾಯಣದರ್ಸ ತಂಗಿ ಸೂರ ಮಗ ಕುಡಿಸಿದ ವಿಷ.
ಪಟ್ಟಣ ನಾರಾಯಣ ದರ್ಸ ವೇಸ.
ನಗರ ಪಟ್ಟಣದ ನಾರಾಯಣದರ್ಸ ತಂಗಿ ಸೂರ ಮಗ ಕುಡಿಸಿದ ವಿಷ.
ಪಟ್ಟಣ ನಾರಾಯಣ ದರ್ಸ ಸೋರ ಮಗ ಕುಡಸಿದ ವೇಷ.
ಏನಾಯ್ತು?
ವಿಷ ಕುಡಿಸಿದ್ರಾಗಲೆಲ್ಲೇಳೋ ಕೆಲಸ ತಂಗಿ ಹೊಟ್ಟಿಲ ಹುಟ್ಟದ ಗಂಡ.
ಕೆಲಸ ತಂಗಿ ಹೊಟ್ಟೆಲೆ ಹುಟ್ಟದ ಗಂಡ ಕೋಸ.
ವಿಷ
ಕೊಡಸದರಾಗಲೆಲ್ಲಾಳು ಕೆಲಸ ತಂಗಿ ಹೊಟ್ಟೆಲೆ ಹುಟ್ಟದ ಗಂಡ ಕೋಸ.
ತಂಗಿ
ಯಾರ ನೋಡಿರ ನನ್ನ ಕೋಸ ಸುರಮ್ಮಳ ತಾಳ ತಗದು ಮಗನ ದ್ಯಾಸ.
ಏ
ಯಾರ ನೋಡಿರ ನನ್ನ ಕೋಸ ಸುರಮ್ಮಳ ತಾಳ ತಗದು ಮಗನ ದ್ಯಾಸ.
ತಾಳಿರ್ಬೇಕು, ಕೈಯಾಗ ತಾಳಿರ್ಬೇಕು.
ಹೌದು, ಆಹಾ,
ಹ್ಯಾಂಗದ ತಾಳ ಅಂದ್ರ ಡಾಕ್ಟರ್ ರಾಜ್ಕುಮಾರ್ ಒಂದು ಪದ ಹಾಡ್ಯಾರ, ಗೊತ್ತದ ಎಲ್ಲರಿಗೂ.
ಹೌದು. ಯಾವದಪ್ಪ? ಹಾ ಹಾ
ಹ್ಯಾಂಗ? ಮುತ್ತಿನಂತ ಮಾತೊಂದು ಗೊತ್ತೇ ನಮ್ಮ, ನಿನಗ ಗೊತ್ತೇ
ನಿನಗೆ
ಗೊತ್ತೇ ನಮ್ಮ ಕಾಲಕ್ಕೆ
ನಮ್ಮ, ನಾವು ತಾಳಕ್ಕೆ ತಕ್ಕಂತೆ ನಡೆಯಬೇಕು, ನಾವು ತಾಳಕ್ಕೆ ತಕ್ಕಂತೆ.
ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು.
ಕತ್ತಿ ಹಂಗ ಕುಣಿಬ್ಯಾಡ್ರ ಅಂತ ಹೇಳ ನಾವ.
ಹೌದು ಹೌದು.
ಮೊದಲ ತಾಳಿರ್ಲಿ, ಹೌದಲ್ಲ?
ಹಾ ಹಾ ಹೌದು.
ಹಾ, ನಗರಿ ಪಟ್ಟಣದ ನಾರಾಯಣ ದರ್ಸ ತಂಗಿ ಸೂರ ಮಗ ಕುಡಿಸಿದ ವಿಷ, ವಿಷ ಕುಡಿಸಿದ್ರಾಗಲಿಲ್ಲೇಳೋ ಕೆಲಸ ತಂಗಿ ಹೊಟ್ಟಿಲ ಹುಟ್ಟದ ಗಂಡ
ಕೆಲಸ ತಂಗಿ ಹೊಟ್ಟೆಲೆ ಹುಟ್ಟದ ಗಂಡ ಕೋಸ.
ವಿಷ ಕುಡಿಸಿದ್ರಾಗಲಿಲ್ಲೇಳೋ ಕೆಲಸ ತಂಗಿ
ಕೆಲಸ ತಂಗಿ ಹೊಟ್ಟೆಲೆ ಹುಟ್ಟದ ಗಂಡ ಕೋಸ.
ಏ ಯಾರ ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತೆಗೆದು ಮಗನ ದ್ಯಾಸ. ಏ ಯಾರ ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತೆಗೆದು ಮಗನ ದ್ಯಾಸ.
ಜ್ಯೋತಿಷಾಗಿ ಬಂದು ಒಂದ
ಬಂದ ಒಂದ ದೇವತ
ಕರೆದು ಕೇಳತಾಳ ತನ್ನ ಮಗನ ಭವಿಷ್ಯ. ಜ್ಯೋತಿಷಾಗಿ ಬಂದ ಒಂದ ದಿವಸ ಕರೆದು ಕೇಳತಾಳ ತನ್ನ ಮಗನ ಭವಿಷ್ಯ.
ಬಂದ ಒಂದ ದೇವತ
ಮೊದಲಾಕ ನಾನು ರಚೆ ಕಾಡಿಸ್ತೀನಿ, ರೊಕ್ಕ ಹಾಕುದ ಹೆಂಗಾರೆ ಅಲ್ಲಿ ಪದದ ರಚೆ ಕಾಡಿಸ್ತಿ.
ಅದಕ್ಕೆ ನಿಂದ್ರತಿ.
ಶಾಗಿ ಬಂದ ಒಂದ ದಿವಸ ಕರೆದು ಕೇಳತಾಳ ತನ್ನ ಮಗನ ಭವಿಷ್ಯ. ನಿನ್ನ ಮಗನಿಂದ ಆಗುದು ನಿನಗ ದೋಷ, ಅರಣದಾಗ ಬಿಡಬೇಕ ನಿನ್ನ ಕೂಸ.
ದೋಷ ದಾಗ ಬಿಡಬೇಕ ನಿನ್ನ ಕೋಸ.
ನಿನ್ನ ಮಗನಿಂದ ಆಗುದು ನಿನಗ ದೋಷ, ಅರಣದಾಗ
ದೋಷ ದಾಗ ಬಿಡಬೇಕ ನಿನ್ನ ಕೋಸ.
ಯಾರ ನೋಡಿರ ನನ್ನ ಕೋಸ, ಸುರಮ್ಮಳ ತಾಳ ತೆಗೆದು ಮಗನ ದ್ಯಾಸ.
ಏ ಯಾರ ನಾಡಿನ ನನ್ನ ಕೋಸ.
ಸುರಮ್ಮಳ ತಾಳ ತೆಗೆದು ಮಗನ ದ್ಯಾಸ.
ಹಡದ ಒಡಲಿಗೆ ಸಿಡಲ ಬಡದಂಗ ಬಿರ್ಸ್ ಶಿವನಿಗೆ ಬೈತಾಳ ಕೆಟ್ಟಾಗಿ.
ಎಡಲ ಬಡದಂಗ ಬೆರಸ ಮನಸ.
ಹಡದ ಒಡಲಿಗೆ ಸಿಡಲ ಬಡದಂಗ ಬಿರ್ಸ್ ಶಿವನಿಗೆ ಬೈತಾಳ ಕೆಟ್ಟಾಗಿ.
ಬೆರಸ ಮನಸ.
ಕಸಿಗೊಂಡು ಹಾದಲ್ಲ ಕೂಸ, ನಿನಗ ನಾ ಏನು ಮಾಡಿದೆ
ಕೋಸ ನಾಯನ ಮಾಡಿದ ಅಂತ ಮೋಸ.
ಕೊಟ್ಟು ಕಸಿಗೊಂಡು ಹಾದಲ್ಲ ಕೂಸ, ನಿನಗ ನಾ ಏನು ಮಾಡಿದೆ
ಕೋಸ ನಾಯನ ಮಾಡಿದ ಅಂತ ಮೋಸ.
ಯಾರ ನೋಡಿರ ನನ್ನ ಕೋಸ, ಸುರಮ್ಮಳ ತೆಗೆದು ಮಗನ ದ್ಯಾಸ. ಏ ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತೆಗೆದು ಮಗನ ದ್ಯಾಸ.
ಮುಂದಿನ ಪಾಳ್ಯದಾಗ ಬಂದು ಹೇಳಿ ಯಾ ತಾಳ್ನಾಗ ಯಾ ತಾಳ ಹೊಡೆದೆ,
ಹೌದು, ಈ ಕುಣಿತ ಯಾವ ತಾಣಾಗ ಬತ್ತು?
ಯಾ ತಾಳನ್ಯಾಗ ಹೊಡೆದ್ನಿ, ತಾಳ ಎಸ್ನೆದ್ದಿದು
ಹೌದು, ತೋರ್ಸ್ಬೇಕಿದ್ರ ಕೆಪಾಸಿಟಿ ಇತ್ತಂದ್ರ.
ಪಾವಾರ್ ಇದ್ದು ಹೇಳ ಬಂಡ ಮನುಷ್ಯದ. ಹಾ, ಸುಮ್ಮನೆ ಎಲ್ಲರೂ ಗುಳು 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 ಅವಾಗ ಆಟ ಆಡಿಸ್ಬಾರ್ದು. ಹಾ, ಕಾಡ್ಡಿ ಕುಣಿತದ, ದುಡ್ಡಿನ ಆಸಕ ಕುಂಡಿ ಸಡ್ಲಿ ಬಿಟ್ಟು ಹೆಗಲ ಮೇಲೆ ಬಟ್ಟಿಗೆ ಹಿಡ್ಕೊಂಡು ಯಾಕೆ ಕುಣಿತದ?
ರೊಕ್ಕದ ಆಸಕ್ಕಾಗಿ ಬಡಿಗಿ ಎತ್ತಿಂದಂದ್ರ ಕಾಟಿ ಹೇಳ್ದಂಗ ಕೇಳ್ತದ.
ಅವನ ಕೈಯಾಗ ಹಾಕಿರ್ತದ ಅಲ್ಲಿ ಅಳಕಸ್ತಾಳಿದು.
ಬಡಿಗಿರ್ತದ.
ಸುಮ್ಮಲ್ಲ ಕರ್ನಾಟಕದ ಕೋಗಿಲ ಅನ್ಸ್ಕೋಬೇಕಾದ್ರೆ ಯೂನಿವರ್ಸಿಟಿ ಅವ್ರಿಗೆ ಬಿಡು ಬಿರುದು ಕೊಡ್ಬೇಕು. ಸುಳ್ಳು ಸುಳ್ಳು ನಾನು ಕೋಗಿಲ್ಲ ಅಂದ್ರೆ ಆಗಂಗಿಲ್ಲ. ಅದಕ್ಕ ಯಾರ ನೋಡಿರ ನನ್ನ
ಹಾ,
ಕೋಸ ಸುರಮಳತಾಳ ತಗದು ಮಗನ ದಾಸ.
ಸುರಮ್ಮಳ ತಾಳ ತೆಗೆದು
ಯಾರ ನೋಡಿದ ನನ್ನ ಕೋಸ ಸುರ ಮಳತಾಳ ತಗದು ಮಗನ ದಾಸ.
ಸುರಮ್ಮಳ ತಾಳ ತೆಗೆದು
ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತೆಗೆದು ಮಗನ ದ್ಯಾಸ.
ಯಾರ ನೋಡಿದ ನನ್ನ ಕೋಸ
ಸುರಮಳತಾಳ ತೆಗೆದು ಮಗನ ದ್ಯಾಸ.
ದೈತರ್ ತಲೆ ಮೇಲೆ ಕೂಸ ಜೀವ ಹಾರಿ ಹೋದಂಗ
ಎತ್ತಾಳ ಕೋಸ ಆದಂಗಾಯ್ತು ತ್ರಾಸ.
ದೈತರ್ ತಲೆ ಮೇಲೆ ಎತ್ತಿಟ್ಟಾಳ ಜೀವ ಹಾರಿ ಹೋದಂಗಾಯ್ತು ತ್ರಾಸ.
ಎತ್ತಾಳ ಕೋಸ ಆದಂಗಾಯ್ತು ತ್ರಾಸ.
ಹಸಿರಂಗ ತೋರ್ಸಲಿಲ್ಲ ಒಂದು ದಿವಸ, ನೋಡಿ ಸಂತೋಷ ಆಗಲಿಲ್ಲ ನನ್ನ ಮನಸ್ಸ.
ದಿವಸ ನೋಡಿ ಸಂತೋಷ ಆಗಲಿಲ್ಲ ನನ್ನ ಮನಸ.
ಹಸಿರಂಗ ತೋರ್ಸಲಿಲ್ಲ ಒಂದು ದಿವಸ, ನೋಡಿ ಸಂತೋಷ ಆಗಲಿಲ್ಲ ನನ್ನ ಮನಸ್ಸ.
ಒಂದು ದಿವಸ ನೋಡಿ ಸಂತೋಷ ಆಗಲಿಲ್ಲ ನನ್ನ ಮನಸ.
ಯಾರ ನೋಡಿರ ನನ್ನ ಕೋಸ, ಸುರಮಳತಾಳ ತೆಗೆದು ಮಗನ ದ್ಯಾಸ. ಯಾರ ನೋಡಿರ ನನ್ನ
ಕೋಸ ಸುರ ಮಳತಾಳ ತಗದು ಮಗನ
ತೆಗೆದು ಮಗನ ದ್ಯಾಸ.
ಮೂರ ದಿವಸದಿತ್ತ ನನ್ನ ಕೂಸ, ಇನ್ನ ಆರಿಲ್ಲ ತಲೆಯಾನ.
ನನ್ನ ಕೋಸ ಮಾತ
ಮೂರ ದಿವಸದಿತ್ತ ನನ್ನ ಕೂಸ, ಇನ್ನ ಆರಿಲ್ಲ ತಲೆಯಾನ ಮಾಸ.
ನನ್ನ ಕೋಸ
ಅರಣದಾಗ ಅಳತದ ನನ್ನ ಕೂಸ, ಹುಲಿ ಕೈಯಾಗ ಸಿಕ್ಕಾಗುವುದು.
ಕೋಸ ಗೋದು ಪೇಸ
ಅರಣದಾಗ ಅಳತದ ನನ್ನ ಕೂಸ, ಹುಲಿ ಕೈಯಾಗ ಸಿಕ್ಕಾಗುವುದು.
ಹುಲಿ ಕೈಯಾಗ ಸಿಕ್ಕಾಗೋದು ಪೇಸ.
ನೋಡಿರ ನನ್ನ ಕೋಸ, ಸುರಮಳ ತಾಳ ತಗದು ಮಗನ ದ್ಯಾಸ.
ಏ ಯಾರ ನೋಡಿರ ನನ್ನ ಕೋಸ ಮಳತಾಳ ತೆಗೆದು ಮಗನ ದ್ಯಾಸ.
ಸುರಮಳ ತಾಳ ತಗದು ಮಗನ ದ್ಯಾಸ.
ಸ್ವಲ್ಪ ತಡಿಯ ಮಗನೇ ನಾಲ್ಕು ದಿವಸ ಮುಂದ ಹುಲಿಯಾಗಿ ಬರ್ತೀನಿ.
ನಾಲ್ಕು ದೇವತ ಬರತೀನೋ ಕಾಸ.
ತಾಯಿ ಮಗನಿಗೆ ಹೇಳ್ತಾಳ, ತಾಯಿ ಮಗನಿಗೆ ಹೇಳ್ತಾಳ, ಆರ್ಯಾಣಕ್ಕೆ ಹಾದಿ ಎತ್ತಿ ಆಡಿಸಲಿಲ್ಲ, ಮಲಿ ಹಾಲು ಕುಡಿಸಲಿಲ್ಲ, ಹೊಂಟಿನ ಹ್ಯಾಂಗ ಮಾಡ್ಲಿ ಅದಕ್ಕೆ ಆರ್ಯಾಣಕ್ಕೆ ಹೋಗಾಗ ಹೇಳ್ತಾಳ ತಾಯಿ, ಸ್ವಲ್ಪ ತಡಿಯ ಮಗನೇ ನಾಲ್ಕು ದಿವಸ ಮುಂದೆ ಹುಲಿಯಾಗಿ ಬಂದು ಹಾರ್ತಿ ನಿಂಬಳ ಗುಡ್ದಾಗ ಹುಲಿಯಾಗಿ ಬಂದ ಮಗನೇ ನಿನಗೆ ಹಾಲು ಕುಡಿಸಿ ನನ್ನ ಜೀವ ಸಂತೋಷ ಆಗ್ತದ.
ಹೌದು ಹೌದು. ಮುಂದ ಹಾ ನಿನಗ ನಿನಗ ಹಾಲು
ತಾಯಿ ಹೇಳ್ತಾಳ, ಹಿಂಗ ಹೇಳು, ಏನ್ ಹೇಳ್ತಿದಿ?
ತಾಯಿ. ಹಾ ಹಾ ಒಂದು ಸಾರಾಂಶ ಬರ್ಬೇಕು ಹೇಳಿದ್ರ.
ಹಾ, ಪದಕ್ಕೊಂದು ಎದುರ್ಬೇಕು.
ಹಾ
ಸ್ವಲ್ಪ ತಡಿಯೋ ಮಗನೇ ನಾಲ್ಕು ಮುಂದೆ ಹುಲಿಯಾಗಿ ಬರ್ತೀನ.
ತಡೆಯೋ ಮಗನ ನಾಲ್ಕು ದಿವಸ ಬರತೀನೋ ಕಾಸ.
ಜನಕ್ಕೊಂದು ತೊಟ್ಟಾಳ ವೇಷ ತಾಯಿ ಮಗನಲ್ಲಿ,
ವೇಷ ಮಗನಲ್ಲಿ ಯಾವತ್ತು ದ್ಯಾಸ.
ಜನಕ ಹುಲಿದೊಂದು ತೊಟ್ಟಾಳ ವೇಷ ತಾಯಿ ಮಗನಲ್ಲಿ.
ವೇಷ ತಾಯಿ ಮಗನಲ್ಲಿ ಯಾವತ್ತು ದ್ಯಾಸ.
ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಏ ಯಾರ ನೋಡಿರ ನನ್ನ ಕೋಸ ತುರ ಮಳತಾಳ ತಗದು ಮಗನ ದ್ಯಾಸ.
ಯಾವತ್ತು ಲೆಕ್ಕ ಇರ್ಬೇಕು, ಅದಕ್ಕೆ ದಾರಿದ್ದಾಗ ಪದ. ಹಾ, ಇಂಗಳೇಶ್ವರ ಹಾಡಿಕೆಗೆ
ಅಡ್ಕಿಗೆ ಪಾಸ
ಅಲ್ಲಿ ರೇವಣ ಸಿದ್ಧ ಮಾಡಿ,
ವಾಸ.
ಇಂಗಳೇಶ್ವರ ಹಾಡಿಕೆಗೆ ಪಾಸ ಅಲ್ಲಿ ರೇವಣ ಸಿದ್ಧ ಮಾಡಿ ವಾಸ.
ಅಡ್ಕಿಗೆ ಪಾಸ
ಕೋಸ ಶ್ರೀಶೈಲ ಹಾಡುದು ಬಾಳ ಬಿರ್ಸ, ಕಂದ ಜಂದಣ ಮಾಡ್ಯನ ಇಂಥ ಪ್ರಾಸ.
ಬೆರ್ಸ ಕದ ನಂದನ ಮಾಡನ ಹೇತ ಪ್ರಾತ.
ಕೋಸ ಶ್ರೀಶೈಲ ಹಾಡುದು ಬಾಳ ಬಿರ್ಸ, ಕಂದ ಜಿಂದಣ ಮಾಡ್ಯನ ಇಂಥ ಪ್ರಾಸ.
ಬೆರ್ಸ ಕದ ಜಿಂದನ ಮಾಡ್ಯನ ಹೇತ ಪ್ರಾತ.
ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಏ ಯಾರ ನೋಡಿರ ನನ್ನ ಕೋಸ
ಸುರಮಳ ತಾಳ ತಗದು ಮಗನ ದ್ಯಾಸ.
ಏ ಆ
ಹೆಂಗ?
ಕರಿಯ ಕಣ್ಣಿನ ಕಾಯಿ ತರ್ಸ
ಕಾಯಿ ತರ್ಸ
ಹೌದು ಹೌದು
ಅವಕಾಶ ಇಂಗಳೇಶ್ವರದಾಗ ಇರತ್ತೀನಿ.
ಸ್ವರದಾಗ ಇರುತ್ತೇನ ಕರಸ.
ಹೌದು.
ಕರಿಯ ಕಣ್ಣಿನ ಕಾಯಿ
ಹೌದು ಹೌದು, ಹೆಂಗ ಬರ್ಬೇಕು ರಾಗ?
ಆ ಆ ಅರವತ್ತು ವರ್ಷ ಹಾಲಕ್ ಬತ್ತ ಹಾಡ್ಲಕತ್ತಿ.
ಹೌದು.
ಹಳೇದಾದ್ರೆ ನಿಮಗೆ ಹುಳಿ ಹೋಗಿಲ್ಲ, ನಿಮಗೆ ಬೆಟ್ಟಂಗ ಬೀಜದ ಟಗರ ಹಾಡಿನಿ.
ಹೌದು ಹೌದು.
ಸಿರಸಾಲನ ಸನೇಕ ತಂಟ್ಯಾಕ ಬರಬೇಡ. ಕರಿಯ ಕಣ್ಣಿನ ಕಾಯಿ ತರಸ ಇಂಗಳೇಶ್ವರದಾಗ ಇರತಿ.
ತರ್ಸ ಸ್ವರದಾಗ ಇರತ್ತೇನ ಕರಸ.
ಹೌದು.
ಬಾಮ ಬಾಮ
ಓ
ಬೆಳೆ ಮತ್ತ ಮರದಲ್ಲಿ ತರಸ ನಿನ್ನ ಪಡಸಾಲೆ ಏಳು ರಂಗ ಹೊಯ್ಸ. ಬೆಳೆ ಮತ್ತ ಮರದಲ್ಲಿ ತರಸ ನಿನ್ನ ಪಡಸಾಲೆ ಏಳು ರಂಗ ಹೊಯ್ಸ.
ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಯಾರ ನೋಡಿದ ನನ್ನ ಕೋಸ ತುರ ಮಳತಾಳ ತಗದು ಮಗನ ದ್ಯಾಸ.
ಮಗನ ದ್ಯಾಸ.
ಬೆಳೆ ಮತ್ತ ಮರದಲ್ಲಿ ತರಸ ನಿನ್ನ ಪಡಸಾಲೆ ಏಳು ರಂಗ ಹೊಯ್ಸ.
ಬಾಮ ಬೆಳೆ ಮತ್ತ ಮರದಲ್ಲಿ ದರ್ ನಿನ್ನ ಪಡಸೆಯಲ್ಲಿ ಏಳು ರಂಗ.
ಮತ್ತ ಮರದಲ್ಲಿ ತರಸ ನಿನ್ನ ಪಡಸಾಲೆ ಏಳು ರಂಗ ಹೊಯ್ಸ.
ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ. ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಏ ಯಾರ ನೋಡಿರ ನನ್ನ ಕೂಸ ಸೂರಮ್ಮಳ ತಾಳ ತೆಗೆದು ಮಗನ ಧ್ಯಾಸ.
ನನ್ನ ಕೋಸ ತುರ ಮಳತಾಳ ತಗದು ಮಗನ ದ್ಯಾಸ.
ಯಾರ ನೋಡಿರ ನನ್ನ ಕೂಸ ಸೂರಮ್ಮಳ ತಾಳ ತೆಗೆದು ಮಗನ.
ಕೋಸ ತುರ ಮಳತಾಳ ತಗದು ಮಗನ ದ್ಯಾಸ.
ಏ ಯಾರ ನೋಡಿರ ನನ್ನ ಕೋಸ ಸುರಮಳ ತಾಳ ತಗದು ಮಗನ ದ್ಯಾಸ.
ಏ ತಾಳ ತಗದು ಮಗನ ದ್ಯಾಸ. ಏ ಯಾರ ನೋಡಿರ ನನ್ನ ಕೋಸ ತುರ ಮಳತಾಳ ತಗದು ಮಗನ ದ್ಯಾಸ.
ಸುರಮಳ ತಾಳ ತಗದು ಮಗನ ದ್ಯಾಸ.
ಆ.